ನಮ್ಮ ಹರಕೆ ಪೂರೈಸ್ಲಿಕ್ಕೆ ಇವರ ಹತ್ರ ಪರ್ಮಿಷನ್ ತಗೊಳ್ಬೇಕು.
ಇದು ಅನಾದಿ ಕಾಲದಿಂದಲೂ ಕೂಡ ಇಲ್ಲಿ ನಡ್ಕೊಂಡು ಬಂದಿರುವಂತಹ ಒಂದು ಪರಂಪರೆ.
ಏನ್ ಹೇಳ್ತೀವಿ, ಪೀಠ ಅಂತಾನೆ ಹೇಳೋದು. ಪೀಠ ಅಂದ ತಕ್ಷಣ ಕನ್ನಡದಲ್ಲಿ ಹೇಳಿದ ತಕ್ಷಣ ಅದು ಹಿಂದೂ ಅವ್ರದ್ದಾಗಿಲ್ಲ.
ಇವರ ಸರ್ಕಾರದ ಹತ್ರ ಪರ್ಮಿಷನ್ ತಗೊಳ್ಬೇಕು, ಇವರ ತಾತನ ಹತ್ರ ಪರ್ಮಿಷನ್ ತಗೊಳ್ಬೇಕು. ಎಲ್ಲಿದೆ ನ್ಯಾಯ?
ನಾವು ದಾಖಲೆ ನಾವು ತೋರಿಸ್ತೀವಿ, ನೀವು ದಾಖಲೆ ತೋರಿಸಿ ಅಂತ.
ಇಲ್ಲಿಯ 4 ಗೋರಿಗಳ ಹೆಸರು ಹೇಳಿ ಅಂದ್ರೆ ಇವ್ರಿಗೆ ಬರಲ್ಲ, ಏನ್ ಹೆಸರಿದೆ ಅಂತ ಹೇಳ್ಬಿಟ್ಟು.
ಸೂಫಿ ಸಂತರ ಆಚರಣೆಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕೋದ್ರ ಮುಖಾಂತರ ಅಂತ Baba Budan giri ಅಲ್ಲ, ದತ್ತಪೀಠ ಅನ್ನೋದನ್ನ ತೋರಿಸ್ಕೊಡುವಂತ ಪ್ರಯತ್ನಗಳು ಕೂಡ ನಿರಂತರವಾಗಿ ಮಾಡ್ಕೊ ಬಂತು ಸಂಘ ಪರಿವಾರ.
ಮುಂದೆ ಯಾವುದು ಹೊಸ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು.
ಇಲ್ಲಿ ನೂರಾರು ಗೋರಿಗಳಿದೆ, ಯಾರಿಗೂ ಕೂಡ ಒಂದು ಹೆಸರು ಯಾರಿಗೂ ಗೊತ್ತಿಲ್ಲ.
ನ್ಯಾಯಾಲಯದ ಆದೇಶ ಮತ್ತು ಪೂಜೆ ವಿಧಿವಿಧಾನಗಳನ್ನು ಇಲ್ಲಿ ತಿಳಿಸಿದೆ.
ಬೇರೆ ಗೋರಿಗಳ ಹೆಸರು ಹೇಳಿ ಅಂದ್ರೆ ಇವ್ರಿಗೆ ಗೊತ್ತಿಲ್ಲ. ಆದ್ರೂ ನಮ್ಮ ಮೇಲೆ, ಮುಸಲ್ಮಾನರ ಮೇಲೆ ದಬ್ಬಾಳಿಕೆ.
ಅಲ್ಲಿ ಯಾವುದೇ ಸೈಯದ್ ಬಾಬಾ ಬುಡನ್ ದರ್ಗಾ ಅಥವಾ ಅಲ್ಲಿರ್ತಕ್ಕಂಥ ಏನು ಗೋರಿ ಇದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ.
ನಮ್ಮ ಮೂಗು ನೆಲಕ್ಕೆ ತಾಗುವ ತನಕ ನಾವು ಸಮಾಧಾನ ತಗೊಳ್ತೀವಿ. ಮುಸಲ್ಮಾನರನ್ನು ಅವಮಾನಿಸಿದ್ದೀರಾ, ನಾವು ಇದರ ಪರಿಣಾಮ ಬರುವ ದಿನಗಳಲ್ಲಿ ಈ ಸರ್ಕಾರ ನೋಡುತ್ತೆ.
ನಾವು ಹಾಗೂ ದರ್ಗಾದ ಭಕ್ತರ ಜೊತೆ ಐಡಿ ಪೀಠ ಗ್ರಾಮದ Baba Budan giri ದರ್ಗಾ ಹಿಂದಿನಂತೆ ಫಾತಿಹಾ ಮಾಡಲು ಹೋಗಿದ್ದೇವೆ. ಆದರೆ ಹೊಸದಾಗಿ ನೇಮಕಗೊಂಡ ಶ್ರೀ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಧಾರ್ಮಿಕ ಆಚರಣೆ ಫಾತಿಹವನ್ನು ಮಾಡದಂತೆ ನಮ್ಮನ್ನು ತಡೆದು ನಮ್ಮ ಧಾರ್ಮಿಕ ಹಕ್ಕನ್ನು ನಿರಾಕರಿಸಿದ್ದಾರೆ. ಮತ್ತು ಇವರು ಭಾರತೀಯ ಸಂವಿಧಾನದ 25, 26, 28ನೇ ವಿಧಿಯ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಹಾಗೂ ಅವರು ನಮ್ಮ ಧಾರ್ಮಿಕ ಅಭ್ಯಾಸವನ್ನು ಮಾಡುವುದನ್ನು ಪೊಲೀಸರ ಮುಖಾಂತರ ತಡೆ ಹಿಡಿದ್ದಾರೆ. ದರ್ಗಾ ಸಂಸ್ಥೆಯ ಅಧಿಕಾರಿಯಾಗಿ ದರ್ಗಾದ ಆಚರಣೆಯ ವಿರುದ್ಧವೇ ಕಾರ್ಯನಿರ್ವಹಿಸುತ್ತಿರೋದು ನೋಡಿ ನಮ್ಮ ಸಮುದಾಯಕ್ಕೆ ನೋವು ಉಂಟಾಗಿದೆ ಹಾಗೂ ನಮಗೆ ಕೂಡ ನೋವು ಉಂಟಾಗಿದೆ. ಮತ್ತು ಪದೇ ಪದೇ ಮೇಲ್ಗಡೆಯ ಒಂದು ನಿರ್ದೇಶನ ಇದೆ, ಮೇಲ್ಗಡೆಯ ಒಂದು ಸೂಚನೆ ಇದೆ, ಅದೇ ರೀತಿಯಲ್ಲಿ ನಾನು ಮಾಡ್ತಿದ್ದೀನಿ ಅಂತ ನಮಗೆ ಹೇಳೋದು ಅದು ಕೂಡ ಒಂದು ಬೇಸರ ಉಂಟಾಗಿದೆ. ನಾವು ದರ್ಗಾದಲ್ಲಿ ಫಾತಿಹಾಗೆ ಹೋಗಬೇಕಂದ್ರೆ ಹಿಂದೂ ಧರ್ಮ ಪ್ರಕಾರ ಅವರು ಹೇಳೋದು ಏನಂದರೆ, ಹಿಂದೂ ಧರ್ಮದ ಪ್ರಕಾರ ಕಾಯಿ ಹಣ್ಣು ಎಲ್ಲ ತಗೊಂಡು ಹೋಗಬೇಕು, ಇಲ್ಲಾಂದರೆ ನಾವು ಬಿಡಲ್ಲ ಫಾತಿಹಾಗೆ ಅಂತ ಅದು ಒಂದು ಹೇಳಿದ್ದಾರೆ. ಅದು ನಮ್ಮ ಇಸ್ಲಾಂ ಧರ್ಮ ಹಾಗೂ ಸೂಫಿ ಪಂಥದ ವಿರುದ್ಧವಾದ ಕೂಡ ಅವರು ನಮಗೆ ತಿಳಿಸ್ತಾರೆ. ಅದು ಕೂಡ ನಮಗೆ ಬೇಸರ ಉಂಟಾಗುತ್ತೆ. ನಮ್ಮ ವಂಶಸ್ಥರು, ನಮ್ಮ ಗುರುಗಳು, ಅದು ನಾವು ಒಂದು ಮೈಸೂರು ಗೆಜೆಟಿಯರ್ ಕೂಡ ನಿಮಗೆ ಕೊಟ್ಟಿದ್ದೀವಿ. ಅಲ್ಲಿ ಯಾರು ಕೂಡ ಮುಸ್ಲಿಮ್ಸ್ ಅಲ್ಲ ಅದು ರೆಕಾರ್ಡ್ ಮಾಡಿರೋದು. ಅವಾಗ ಒಂದು ರಾವ್ ಅಂತ ಒಬ್ಬರು ಅವತ್ತು ಏನು ಮಾಡ್ತಾರೆ ಅಂದರೆ, ಇಲ್ಲಿನ ಲೆಫ್ಟ್ ಸೈಡಲ್ಲಿ ಮತ್ತು ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ನಿಮಗೆ ಮೊಹಮ್ಮದನ್ ಪ್ರಿನ್ಸಸ್ ಅಂತ ಅದು ಕೂಡ ನಿಮಗೆ ಗೊತ್ತಾಗುತ್ತೆ. ನಂತರ ಈ ರೈಟ್ ಸೈಡಲ್ಲಿ ಏನಿದೆ ಅಂದರೆ ಯಾವ ರೀತಿಯಲ್ಲಿ ಇಲ್ಲಿ ಮಠದ ಸ್ವಾಮಿಗಳು ಆಗ್ತಾರೆ ಅಂತ ಅಲ್ಲಿ ಒಂದು ಟೋಟಲ್ ಆಗಿ ಒಂದು ಕ್ಲಿಯರ್ ಆಗಿ ರಿಪೋರ್ಟ್ ಮಾಡಿದ್ದಾರೆ ಅವರು. ಸೈಯದ್ ಅಂದರೆ ಪ್ರವಾದಿ ಮೊಹಮ್ಮದರ ವಂಶಸ್ಥರಿಂದ ಹಸೇನ ಹಾಗೂ ಹುಸೇನಿ ಅವ್ರ ಮಕ್ಕಳು ಏನಾಗ್ತಾರೆ ಅಂದರೆ ಮತ್ತೆ ಖಾದ್ರಿಯಾಗಿ ನಂತರ ಶಾ ಖಾದ್ರಿ ಆಗ್ತಾರೆ. ಶಾ ಖಾದ್ರಿ ಆದಮೇಲೆ ಮತ್ತೆ ಅಲ್ಲಿ ಒಂದು ಎಲೆಕ್ಷನ್ನ ಅಥವಾ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಸಜ್ಜಾದ ನಶೀನ್ ಮಾಡ್ತಾರೆ. ಆದರೆ ನಮಗೆ ಅವರು ತಡೆ ಹಿಡಿದು ನಮಗೆ ಕೂಡ ಅವಮಾನ ಮಾಡಿದ್ದಾರೆ. ಮತ್ತು ಅವಾಗ ಏನಿತ್ತು ಅಂದರೆ ಮಠಗಳಿಗೆ ಅಲ್ಲಿ ಮಠಗಳಿಗೆ ಯಾವ ರೀತಿಯಲ್ಲಿ ರೆಸ್ಪೆಕ್ಟ್ ಇರುತ್ತೋ ನಮಗೆ ಕೂಡ ಅದೇ ರೀತಿಯಲ್ಲಿ ರೆಸ್ಪೆಕ್ಟ್ ಇರ್ತಿತ್ತು ನಮ್ಮ ದರ್ಗದಲ್ಲಿ ಮತ್ತು ನಮ್ಮ ಆಸ್ಥಾನಗಳಲ್ಲಿ, ನಮ್ಮ ಖಾನ್ಖಾಗಳಲ್ಲಿ. ನಾವು ಹೋಗಬೇಕಂದ್ರೆ ನಮಗೆ ವಿಸಿಟಿಂಗ್ಗೆ ಯಾರಾದರೆ ಒಂದು ಗೆಸ್ಟಾಗಿ ಬರುವಾಗ, ಅತಿಥಿಯಾಗಿ ನಮಗೆ ಬರುವಾಗ ಆ ಸ್ವಾಮಿಗಳಿಗೆ ಮತ್ತು ಬೇರೆ ಸ್ವಾಮಿ ಮಠದ ಸ್ವಾಮಿಗಳಿಗೆ ನಾವು ರೆಸ್ಪೆಕ್ಟ್ ಮಾಡಿ ಮುಸಾವರಿಗೆ ಹೇಳಿ ಅವರಿಗೆ ಕರ್ಕೊಂಡು ಹೋಗ್ತಿದ್ವಿ ಒಳಗಡೆ. ಆದರೆ ಯಾವ ರೀತಿಯಲ್ಲಿ ಆಗಿದೆ ಅಂದರೆ ನಾವು ಅತಿಥಿಗಳಿಗೆ ಕರ್ಕೊಂಡು ಹೋಗುವಾಗ ಇವಾಗ ನಮಗೆ ಸ್ವಂತ ನಮ್ಮ ಮನೆಗೆ ನಾವು ಹೋಗಬೇಕಂದ್ರೆ ಇವ್ರ ಹತ್ರ ಪರ್ಮಿಷನ್ ತಗೊಂಡು ಹೋಗಬೇಕು, ಆ ಥರ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಲ್ಲಿ ನಮಗೆ ತಡೆ ಹಾಕ್ತಿದ್ದಾರೆ. ನಂತರ ಇವರಿಗೆ ನಾವು ಏನು ಹೇಳ್ತೀವಿ ಅಂದರೆ 1947ನ ಹಿಂದೆ ಇರುವ ಮೈಸೂರು ಗೆಜೆಟರ್ ನೋಡ್ಕೊಳ್ಳಿ, ಅದೇ ರೀತಿಯಲ್ಲಿ ಅಲ್ಲಿ ಮುಜರಾಯಿ ಮ್ಯಾನ್ಯುವಲ್ ನೋಡ್ಕೊಳ್ಳಿ, 1975ರ ಹಿಂದೆ ಏನೇನು ನಡೀತಿತ್ತು ಅದು ತಾವು ಗಮನಿಸಿ. ಅಂದರೆ ಅವ್ರು ಏನು ಹೇಳೋದಂದರೆ ನಮಗೆ ಅದು ಮುಖ್ಯ ಅಲ್ಲ, ಕೋರ್ಟಿನ ಆದೇಶ ಮುಖ್ಯ ಅಲ್ಲ, ನಮಗೆ ಮುಖ್ಯ ಆಗಿರೋದು ಸರ್ಕಾರದ ಆದೇಶ ಹಾಗೂ ಈ ಸಮಿತಿ ಏನಿದೆ ಅದು ನಮಗೆ ಮುಖ್ಯ ಅಂತ ಆ ಥರ ನಮಗೆ ಹೇಳಿ ನಮಗೆ ಬೇಸರ ಉಂಟು ಮಾಡ್ತಾರೆ. ಇವಾಗ ಅವರು ನಮಗೆ ರೈಟಿಂಗ್ ಥ್ರೂ ನಾವು ತಾವು ಲೆಟ್ರ್ ಕೊಡಿ ಅಂದರೆ ಅದು ಕೂಡ ಅವರು ಲೆಟ್ರ್ ಕೊಡೋಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ ನಾನು ಇವಾಗ ಉತ್ತರ ಕೊಡೋಕ್ಕಾಗಲ್ಲ, ಏನಿದ್ರೆ ನಾನು ಮತ್ತೆ ನೋಡೋಣ ಅಂತ ನಾನು ಸಮಿತಿಯಲ್ಲಿ ಇಡ್ತೀನಿ, ಸಮಿತಿಯಲ್ಲಿ ಇಟ್ಟು ಏನು ಅವರು ರಿಸಲ್ಟ್ ಕೊಡ್ತಾರೆ ಆ ರೀತಿಯಲ್ಲಿ ನಾನು ರಿಟರ್ನ್ಸಲ್ಲಿ ಕೊಡ್ತೀವಿ ಅಂತ ಈ ಬೇಜವಾಬ್ದಾರಿಯ ಹೇಳಿಕೆ ನೀಡ್ತಾರೆ. ಅದಕ್ಕೋಸ್ಕರ ನಾವೊಂದು ಒತ್ತಾಯ ಏನು ಮಾಡ್ತೀವಿ ಅಂದರೆ ಈ ಹಿಂದಿನ ಸರ್ಕಾರ ಏನಿತ್ತು ಅಂದರೆ ಅವರು ಒಂದು ಅಜೆಂಡಾ ಬೇಸಲ್ಲಿ ಅವರು ವರ್ಕ್ ಮಾಡ್ತಿದ್ರು, ಅವರಿಗೆ ಅದೇ ಬೇಕಿತ್ತು. ಯಾಕಂದರೆ ಅವ್ರಿಗೆ ಪಾಲಿಟಿಕಲ್ ಬೆನಿಫಿಟಿಗೋಸ್ಕರ ಅದೇ ರೀತಿಯಲ್ಲಿ ಮಾಡ್ತಿದ್ರು. ತಮಗೆಲ್ಲರಿಗೂ ಗೊತ್ತಿದೆ ಬಾಬಾ ಬುಡೇನ್ ಅಂದರೆ ಯಾರು, ಇಲ್ಲಿ ಒಂದು ಕಾಫಿ ತಂದೆ ಈ ಎಷ್ಟೋ ಜನಗೆ ಒಂದು ತೋಟ ಆಗಿದೆ, ಅಲ್ಲಿ ಯಾವತ್ತೂ ಕೂಡ ಅವರು ಹಿಂದೂ ಮುಸಲ್ಮಾನರಂತ ಭೇದ ಮಾಡಿಲ್ಲ. ಯಾಕಂದರೆ ಸೂಫಿ ಸಂತರ ಆದಮೇಲೆ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಡ್ತೀವಿ, ನಾವು ಕೂಡ ಅವಕಾಶ ಮಾಡಿಕೊಡ್ತೀವಿ. ಯಾಕಂದರೆ ಧರ್ಮ ಯಾವತ್ತೂ ಕೂಡ ಬೇರೆ ಧರ್ಮಕ್ಕೆ ಬೇರೆ ವರ್ಗಕ್ಕೆ ಯಾವತ್ತೂ ಬೇರೆ ರೀತಿಯಲ್ಲಿ ನೋಡಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ಅದಕ್ಕೋಸ್ಕರ ಆ ಸೂಫಿ ಸಂತರ ಒಂದು ಆಶೀರ್ವಾದದಿಂದ ಇಲ್ಲಿ ಒಂದು ಎಷ್ಟೋ ಜನ ಕಾಫಿ ತೋಟ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರ ವಿರುದ್ಧವನ್ನೇ ಅವರು ಹೇಳಿಕೆ ಕೊಡೋದು, ಅವ್ರ ವಿರುದ್ಧವನ್ನೇ ಇಲ್ಲಿ ಆಚರಣೆ ಮಾಡಿಸೋಕ್ಕೆ ಪ್ರಯತ್ನ ಪಡೋದು, ಅದು ನಮಗೆ ಬೇಸರ ಉಂಟಾಗುತ್ತೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಇವಾಗಿಂದ ಏನಿದೆ ಕಾಂಗ್ರೆಸ್ ಸರ್ಕಾರ, ಇವ್ರಿಗೆ ನಾವು ಒತ್ತಾಯ ಏನು ಮಾಡ್ತೀವಿ ಅಂದರೆ ಇವಾಗನೇ ತಕ್ಷಣ ಈ ಒಂದು ವ್ಯವಸ್ಥಾಪನಾ ಸಮಿತಿ ಏನಿದೆ ಅದನ್ನು ಬರ್ಖಾಸ್ತು ಮಾಡಿ ಹೊಸದಾಗಿ, ಇಲ್ಲಾಂದರೆ ಹಳೆ ಇದ್ದಂಗೆ ಶಾಖಾದ್ರಿಯ ಒಂದು ಕಮಿಟಿ ರಚನೆ ಮಾಡಿ ಅದರಲ್ಲಿ ಒಂದು ಸಜ್ಜಾದ ನಿಷೇಧ ಮಾಡಬೇಕು. ಇಲ್ಲಾಂದರೆ ಒಂದು ಸೆಕ್ಯುಲರ್ ಆಗಿ ಒಂದು 4-4 ಅಂದರೆ ಯಾರು ಕೂಡ ಅಲ್ಲಿ ಕಮ್ಯುನಲ್ ಇರಬಾರ್ದು, ಆ ಥರ ವ್ಯಕ್ತಿಯನ್ನು ಒಂದು ಸಮಿತಿಯನ್ನು ತಾತ್ಕಾಲಿಕ ಒಂದು ಟೆಂಪ್ರರಿ ಮಾಡಿ ಅಲ್ಲಿ ಒಂದು ನಡೆಸಬೇಕು ಅಂತ ನಾವು ಒಂದು ಕೇಳ್ಕೊಳ್ಳುತ್ತೇವೆ ತಮ್ಮ ಮುಖಾಂತರ.
ಯಾವ ರೀತಿಯಲ್ಲಿ ಅಂದರೆ ಅವರಿಗೆ ದರ್ಗಾ ಸಂಸ್ಥೆಯ ಇವು ಆಗಿದ್ದಾರೆ. ಅದು ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದ ಒಂದು ಇವು ಆಗಿ ಅವರು ಹೇಳಿಕೆ ಯಾವ ರೀತಿಯಲ್ಲಿ ಕೊಡ್ತಿದ್ದಾರೆ ಅಂದರೆ, ಇದು ಫಾತಿಹಾಗೆ ನಿಮಗೆ ಅವಕಾಶ ಇಲ್ಲ, ನೀವು ಹೋಗಬೇಕಂದ್ರೆ ಪೂಜಾ ಅಲ್ಲಿ ಹಿಂದೂ ಸಂಸ್ಕೃತಿ ಸಂಪ್ರದಾಯದಂತೆ ಹಣ್ಣು ಕಾಯಿ ಎಲ್ಲ ತಗೊಂಡು ಹೋದರೆ ನಿಮಗೆ ಅವಕಾಶ ಮಾಡಿಕೊಡ್ತೀವಿ ಅಂದರೆ, ಇದು ಎಲ್ಲಾದರೆ ಬೇರೆ ಕಡೆ ಹೊರಗಡೆ ಎಲ್ಲ ಆದರೆ ಅದು ಕೋಮು ಪ್ರಚೋದನೆ ನೀಡಂಗಾಗುತ್ತೆ ಬೇರೆಯವ್ರು. ಯಾಕಂದರೆ ನಾವು ಇವಾಗ ಅರ್ಥ ಮಾಡ್ಕೊಬೋದು, ಆದರೆ ಬೇರೆಯವರು ಎಲ್ಲ ಔಟ್ ಆಫ್ ಡಿಸ್ಟ್ರಿಕಲ್ಲಿ ಎಲ್ಲ ಅದು ಒಂದು ಕೋಮು ಪ್ರಚೋದನೆ ನೀಡೋಕ್ಕೆ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಏನು ಮಾಡಿ ಅವಕಾಶ ಇತ್ತ 29ರಿಂದ ಹಿಂದೆ?
ಫಾತಿಹಾ ಮಾಡೋಕ್ಕೆ ನೋಡಿ, ಇದ್ರ ಇವಾಗ ಏನಿದೆ ವ್ಯವಸ್ಥಾಪನಾ ಸಮಿತಿ ಆಗಿರೋದು ಯಾವಾಗಂತ ತಮಗೆಲ್ಲ ಗೊತ್ತು. ಎಷ್ಟೋ ವಿರೋಧ ಇದ್ದರೆ ಕೂಡ ಲಾಸ್ಟಿನ ಸರ್ಕಾರ, ಹಿಂದೆ ಸರ್ಕಾರ ಏನಿತ್ತು ಅದು ಮಾಡಿದ್ದಾರೆ. ಆದರೆ ಇದಕ್ಕಿಂತ ಮುಂಚೆ ನಾವು ಅಲ್ಲಿ ವ್ಯವಸ್ಥಾಪನಾ ಸಮಿತಿ ಹತ್ರ ಪರ್ಮಿಷನ್ ತಗೊಂಡು ಎಲ್ಲ ಹೋಗ್ಬೇಕಂತ ಏನಿಲ್ಲ, ಎಲ್ಲ ಓಪನ್ ಇತ್ತು. ನಮ್ಮ ಪೂರ್ವಜರ ಗೋರಿಗಳಿಗೆ ಹೋಗ್ಬೇಕಂದ್ರೆ ಕೂಡ ಅಲ್ಲಿ ನಮ್ಮ ಮುತ್ತಜ್ಜದ ಗೋರಿ ಎಲ್ಲ ಕಡೆ ಹೋಗ್ಬೇಕಂದ್ರೆ ಅದು ಓಪನ್ನೇ. ನಂತರ ಏನಾಯಿತು, ಅಲ್ಲಿ ಒಂದು ಡೋರ್ ಹಾಕಿ ಲಾಕ್ ಮಾಡಿದ್ದಾರೆ. ಇವಾಗ ವ್ಯವಸ್ಥಾಪನಾ ಸಮಿತಿಯಲ್ಲಿ ನಾವು ಪರ್ಮಿಷನ್ ತಗೊಂಡು ಹೋಗಬೇಕಾಗುತ್ತೆ. ಫಸ್ಟ್ ನಾವು ಎಲ್ಲ ಹೋಗಬೇಕಂದ್ರೆ ಪ್ರಚಾರ ಮಾಡ್ಕೊಂಡು ಹೋಗಿಲ್ಲ. ಇವಾಗ ಬೇರೆಯವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಎಲ್ಲ ಒಂದು 20 ವರ್ಷದಿಂದ ಒಂದು ಪ್ರಚಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವೆಲ್ಲ ಅವಾಗ ಪ್ರಚಾರ ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮದೇ ಮನೆಗೆ ನಾವು ಹೋಗಬೇಕಂದ್ರೆ ಪ್ರಚಾರ ಮಾಡ್ಕೊಂಡು ಹೋಗಬೇಕಿತ್ತ, ಆ ಥರ ಇರಲಿಲ್ಲ. ಫಸ್ಟ್ ಎಲ್ಲ ನಾವು ಅದೇ ರೀತಿಯಲ್ಲಿ ಫಾತಿಹಾ ಮಾಡಿಸ್ತಿದ್ವಿ.
ಲಾಸ್ಟ್ ಇಯರ್ ಮಾಡಿದ್ರ?
ಲಾಸ್ಟ್ ಇಯರ್ನ ಮಾಡಿದ್ವಿ.
ಏನದು ಭಾಷೆ?
ರೋಟಿ ಭಾಜಿಯ ಫಾತಿಹಾ ಅಂತ ಒಂದು ರೊಟ್ಟಿ ಮತ್ತು ಸೊಪ್ಪು ಇಟ್ಕೊಂಡು ನಾವು ಹೋಗಿ ಅಲ್ಲಿ ಮಾಮಾ ಜಿಗ್ನಿಯ ಲೆಫ್ಟ್ ಸೈಡಲ್ಲಿ ಏನು ಮಾಮಾ ಜಿಗ್ನಿಯ ಅವ್ರದ್ದು ಒಂದು ರಿಚುವಲ್ಸ್ ಇತ್ತು ಆ ಟೈಮಲ್ಲಿ ಬಡವರಿಗೆ ಫಕೀರಿಗೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಮೊಹಮ್ಮದನ್ ಪ್ರಿನ್ಸಸ್ ಅಂತ ಅವರು ಒಂದು ಬಡವರಿಗೆ ಹಂಚ್ತಾ ಇದ್ರು. ಅದೇ ರೀತಿಯಲ್ಲಿ ನಾವು ನಡ್ಕೊಂಡು ಬರ್ತಿದ್ವಿ.
ಅದೇ ನೀವು ಪ್ರಸಾದ ಇಟ್ಟು ಪೂಜೆ ಮಾಡೋದು ಅಂತ.
ಪ್ರಸಾದ ಅಲ್ಲ, ರೊಟ್ಟಿ ಭಾಜಿ ಅಂದರೆ ಅದು ಫಾತಿಹಾಗೋಸ್ಕರ ಕೆಲವು ದರ್ಗಾದಲ್ಲಿ ಅದು ಕಡಲೆ ಮತ್ತು ಸಿಹಿ ಇಡ್ತಾರೆ, ಸಕ್ಕರೆ ಇಡ್ತಾರೆ, ಬೇರೆ ಏನಾದರೂ ಸ್ವೀಟ್ಸ್ ಇಟ್ಕೊಂಡು ಹೋಗ್ತೀವಿ, ರೊಟ್ಟಿ ಭಾಜಿ ಇಟ್ಕೊಂತೀವಿ, ಮತ್ತು ಅನ್ನ ಇಟ್ಕೊಂಡು ಹೋಗ್ತೀವಿ. ಅದು ಒಂದು ನಮ್ಮ ಒಂದು ಕಲ್ಚರ್, ಅದು ರಿಚುವಲ್ಸ್, ಅದು
ಅವರು ರೊಟ್ಟಿ ಮತ್ತೆ ಪಲ್ಯ ಹಂಚ್ತಾ ಇದ್ರು. ಹಾಗಾಗಿ ಅದನ್ನೇ ಇಟ್ಟು ನಾವು ಅದೇ ರೀತಿಯಲ್ಲಿ ನಾವು ಒಂದು ಪ್ರಸಾದ ರೀತಿಯಲ್ಲಿ ತಗೊಂಡೋಗ್ತೀವಿ, ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ತೀವಿ.
ಫುಡ್ ಹಂಚ್ತಾ ಇದ್ರು. ಹೌದು ಹೌದು.
ಇದು ಮೊಹಮ್ಮದಿಯನ್ ಸಂಸ್ಥೆ ಅಂತ ನೀವು ಹೇಳ್ತಿರಲ್ಲ, ಎಲ್ಲಿ ಉಲ್ಲೇಖ ಮಾಡಿದ್ರು?
ಮೊಹಮ್ಮದನ್ ಸಂಸ್ಥೆ ಅಂತ ತಾವು ಮೈಸೂರಿಗೆ ಇವಾಗ ಮುಜರಾಯಿ ಮ್ಯಾನ್ವಲ್ ನೋಡ್ಕೊಳ್ಳಿ. ಈ ಮುಜರಾಯಿ ಅಡಿಯಲ್ಲಿ ಇರುವಾಗ ಈ ಸಂಸ್ಥೆ ಅಲ್ಲೇ ತಮಗೆ ಒಂದು ತೋರಿಸ್ತಿದ್ವಿ ನೋಡಿ, ಪೇಜ್ ನಂಬರು ಆ ಚಾಪ್ಟರ್ 11ರಲ್ಲಿ ಮೊಹಮ್ಮದನ್ ಸಂಸ್ಥೆಯಲ್ಲಿ ಎಷ್ಟಿದೆ ಅಂದರೆ ಅದರಲ್ಲಿ ಲಾಸ್ಟಲ್ಲಿ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಅಂತ ಇದೆ. ಎಲ್ಲಿ ಕೂಡ ದತ್ತಾತ್ರೇಯ ಬೇರೆ, ಬಾಬಾ ಬುಡೇನ್ ದರ್ಗಾ ಬೇರೆ ಅಂತ ಎಲ್ಲಿ ಕೂಡ ಉಲ್ಲೇಖ ಮಾಡಿಲ್ಲ. ಅದು ಮೊಹಮ್ಮದನ್ ಸಂಸ್ಥೆ, ಟೋಟಲ್ ಮೊಹಮ್ಮದನ್ ಸಂಸ್ಥೆ ಆಗಿದೆ. ಮತ್ತು ಇಲ್ಲಿ ನೋಡಿ, ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಇದಕ್ಕೆ ಎಷ್ಟು ಸೇರುತ್ತೆ ಅಂದರೆ ಹಳ್ಳಿ ಸುರಗುಪ್ಪೆ, ದತ್ತಾತ್ರೇಯ ಪೀಠ ಹಾಗೂ ಜನ್ನತ್ ನಗರ, ಈ ಮೂರು ಹಳ್ಳಿ ಕೂಡ ಇಲ್ಲಿ ಸೇರುತ್ತೆ. ಅದು ಅವತ್ತೇ ಟೋಟಲಾಗಿ ಮೈಸೂರು ಇದು ಮ್ಯಾನ್ಯುವಲಲ್ಲಿನೇ ಇದೆ, ಇದು ಮುಜರಾಯಿ ಮ್ಯಾನ್ಯುವಲಲ್ಲಿ ಇದೆ.
ನೀವು ಹೇಳ್ತೀರಾ ಹಳೆ ಅದು 1947 ಮತ್ತು 1975, 1991 ಹಿಂದಿನ ಏನಿದೆ ಧಾರ್ಮಿಕ ಆಚರಣೆ ಅದನ್ನೇ ಪಾಲನೆ ಮಾಡಿ ಅಂತ. ಕೆಲವರು ಹೊಸ ಹೊಸ ಆಚರಣೆ ಮಾಡೋದು ನೀವು ಯಾಕೆ ಅದನ್ನು ವಿರೋಧ ಮಾಡಲಿಲ್ಲ?
ಸರ್, ನಮ್ಮ ಒಂದು ಸಂಸ್ಕೃತಿ ನಮ್ಮ ಯಾವ ರೀತಿಯಲ್ಲಿ ಇದೆ ಅಂದರೆ, ಸೂಫಿ ಸಂತರು ಅಂದರೆ ಯಾವತ್ತೂ ಕೂಡ ಬೇರೆ ಧರ್ಮಕ್ಕೆ ಬೇರೆ ವ್ಯಕ್ತಿಗೆ ನಾವು ಯಾವತ್ತೂ ವಿರೋಧ ಮಾಡಲ್ಲ. ಯಾಕಂದರೆ ಸೂಫಿಸಮ್ ಅಂದ್ರೆ ಅದೇ ರೀತಿಯಲ್ಲಿ ಎಲ್ಲಿ ಕೂಡ ಇವಾಗ ನಾವು ಬೇರೆ ಋಷಿಗಳು ಮತ್ತು ಯಾವ ಅವ್ರದ್ದು ಒಳ್ಳೆತನನ ನಾವು ತಗಂತೀವಿ. ಬೇರೆ ಗುರುಗಳನ್ನ ಏನೇನು ಅವ್ರದ್ದು ಕಲ್ಚರ್ ಇದೆ ಅದು ಕೂಡ ನಾವು ತಗಂತೀವಿ. ಅದೇ ರೀತಿಯಲ್ಲಿ ಬೇರೆಯವರು ಬಂದರೆ ಕೂಡ ದರ್ಗಕ್ಕೆ ನಾವು ಎಲ್ಲಾದರೆ ದರ್ಗಕ್ಕೆ ಬರಬೇಡಿ ಅಂತ ಹೇಳೋಕ್ಕಾಗತ್ತಾ? ಆದರೆ ಅವ್ರು ಏನು ಮಾಡ್ಕೊಂತಾರೆ, ಇದೇ ಒಂದು ಪಾಲಿಟಿಕಲ್ ಬೆನಿಫಿಟ್ ತನಗೋಸ್ಕರ ಮುಂದಿನ ದಿನಗಳಲ್ಲಿ ಇದೇ ಒಂದು ಅವ್ರ ರಾಜಕೀಯ ಲಾಭ ಪಡೆಯೋಕ್ಕೋಸ್ಕರ ಅದು ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ನಾವೇನು ಮಾಡಿದ್ದೀವಿ ಅಂದರೆ, ಆವಾಗ ನಾವು ನಮ್ಮ ವಂಶಸ್ಥರಲ್ಲಿ ನಮ್ಮ ಕುಟುಂಬದಲ್ಲಿ ಕೆಲವರು ಒಂದು ಹೋರಾಟ ಮಾಡ್ಕೊಂಡಿದ್ವಲ್ಲ, ಅವರು ಹೋರಾಟ ಮಾಡ್ತಾರೆ ಅಂತ ನಾವು ಸುಮ್ಮನೆ ಇದ್ವಿ. ಸರ್, ದತ್ತಾತ್ರೇಯ ಪೀಠ ಏನಿದೆ ಅದು ಸ್ವಲ್ಪ ಹಳೆ ರೆಕಾರ್ಡ್ ತಾವು ನೋಡಿದ್ರೆ ದತ್ತಾತ್ರೇಯ ಪೀಠ ಒಂದು ಊರಿನ ಹೆಸರು ಇಲ್ಲಿ ಇದೆ ನೋಡಿ, ಇನಾಮ್ ದತ್ತಾತ್ರೇಯ ಪೀಠ ವಿಲೇಜು, ಅದು ವಿಲೇಜ್ ಊರಿನ ಹೆಸರು. ಊರಿನ ಅಭಿವೃದ್ಧಿಗೋಸ್ಕರ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲಲ್ಲ. ಊರು ಡೆವಲಪ್ಮೆಂಟ್ ಆದರೆ ನಮಗೆ ಕೂಡ ಖುಷಿನೇ ಅಲ್ಲ. ನಾವು ಅವತ್ತು ಏನು ಮಾಡಿದ್ವಿ, ವಕ್ಫಿಗೆ ಹೋಗ್ಬಿಡ್ತು, ಯಾಕಂದರೆ ಎರಡು ವರ್ಗ ಕೂಡ ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ಅವಾಗ ನಾವು ಮುಜರಾಯಿಲಿನೇ ಇರಲಿ ಅಂತ ನಾವು ಪ್ರಯತ್ನ ಮಾಡಿದ್ವಿ. ಅದು ಏನಕ್ಕೆ ಏನು ವಕ್ಫಿಗೆ ಹೋಗಿಲ್ಲ, ಅದು ಮುಜರಾಯಿಲಿನೇ ಇದೆ. ಅಲ್ಲಿ ಸುಳ್ಳು ಪ್ರಚಾರ ನೀಡ್ತಿದ್ದಾರೆ ಅವರು, ವಕ್ಕಿಗೆ ಹೋಗಿತ್ತು ಅದು, ವಕ್ಕಿಂದ ನಾವು ಇಲ್ಲಿ ತಂದಿದ್ದೀವಿ ಅಂತ. ಅದು ವಕ್ಕಿಂದಲ್ಲ, ಮುಜರಾಯಿಯಲ್ಲಿನೇ ಇತ್ತು. ವಕ್ಕಿಗೆ ಹೋಗೋವಾಗ ನಾವು ಏನು ಮಾಡಿದ್ದೀವಿ ಅಂದರೆ, ಕೆಲವರು ಇಲ್ಲಿ ಎರಡು ವರ್ಗವರಿಗೆ ಕೂಡ ಅವಕಾಶ ಮಾಡಿಕೊಡ್ಬೇಕಂತ ಮತ್ತೆ ಮುಜರಾಯಿಲಿನೇ ಆಗಿದೆ.
ಆಗ ಅವ್ರಿಗೆ ವರ್ಕ್ ಇರಲಿಲ್ಲ, ಮುಂಜಾನೆ ಮಾತ್ರ ಇದ್ದಿದ್ದು.
ಹೌದು ನಮ್ಮ ನಿಲುವು. ಇವಾಗ ಸರ್ಕಾರ ಏನು ಮಾಡಬೇಕಂದ್ರೆ, ಇವರಿಗೆ ಇವು ಅವರು ಕಮಿಟಿ, ಇವರು ದರ್ಗದ ವ್ಯವಸ್ಥಾಪನಾ ಸಮಿತಿ ಅಲ್ಲಿ ಕರೆಕ್ಟಾಗಿ ದರ್ಗದ ಪರವಾಗಿ ಕೆಲಸ ಮಾಡಿಲ್ಲ ಅಂದರೆ ಅವರು ಬೇಕಂದರೆ ಅವ್ರಿಗೆ ಇಚ್ಛೆ ಆದಂತೆ ಅವರು ಎಲ್ಲಾದರೆ ಬೇರೆ ದೇವಸ್ಥಾನ ಕಮಿಟಿ ಎಲ್ಲಾದರೂ ಇರುತ್ತಲ್ಲ ಅಲ್ಲಿ ವರ್ಗಾವಣೆ ಮಾಡ್ಬೋದು, ಅಲ್ಲಿ ಎಲ್ಲಾದರೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಅವರು ಯಾವ ರೀತಿಯಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಬೋದು. ಇದು ದರ್ಗಾ ಅಂದಮೇಲೆ ಅವರಿಗೆ ದರ್ಗಾ ಪ್ರಕಾರ ನಡ್ಸ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಈ ರಾಜ್ಯ ಮಟ್ಟದಲ್ಲಿ ಒಂದು ಹೋರಾಟವನ್ನು ಸೃಷ್ಟಿ ಮಾಡ್ತೀವಿ ಅಂತ.
29/12 ಭಾನುವಾರ ಗುರು ದತ್ತಾತ್ರೇಯ ಪೀಠದಲ್ಲಿ ರೋಟಿ ಬಾಜಿ ಕಾರ್ಯಕ್ರಮ ಮಾಡಿರುವ ವಿರುದ್ಧ ನಮ್ಮದು ಪತ್ರಿಕಾಗೋಷ್ಠಿ. ಮೇಲ್ಕಂಡ ವಿಷಯದಂತೆ ಕೆಲವು ಮುಸಲ್ಮಾನರು ಗುರು ದತ್ತಾತ್ರೇಯ ಪೀಠಕ್ಕೆ ಬಂದು ಅಲ್ಲಿನ ರೂಮ್ಗಳಲ್ಲಿ ಉಳಿದು ಆ ರೂಮುಗಳಲ್ಲಿ ರೊಟ್ಟಿ ಬಾಜಿ ತಯಾರಿ ಮಾಡಿಕೊಂಡು ನಂತರ ಮೆರವಣಿಗೆ ಮುಖಾಂತರ ಘೋಷಣೆ ಕೂಗುತ್ತಾ ದತ್ತಪೀಠದ ಗುಹೆಯೊಳಗೆ ಹೋಗಲು ಪ್ರಯತ್ನ ಮಾಡಿರ್ತಾರೆ.
ಪ್ರಾರಂಭದ ಗೇಟಿನಲ್ಲೇ ಅಧಿಕಾರಿಗಳು ಮತ್ತು ಪೊಲೀಸನವರು ಅವರನ್ನು ತಡೆದಿರ್ತಾರೆ. ಅವರು ಹೇಳಿದರು, ರೋಟಿ ಬಾಜಿ ಮಾಮಾ ಜುಗ್ನಿಯವರಿಗೆ ರೊಟ್ಟಿ ಬಾಜಿ ಫಾತೆಹ ಅಂದರೆ ಮುಸಲ್ಮಾನ್ ಇದರಲ್ಲಿ ಅದು ಪೂಜೆ ಅಂತ ಮಾಡಬೇಕು ಎಂದು ಅವರು ಆಗ್ರಹ ಮಾಡಿದ್ದಾರೆ. ಅಲ್ಲಿ ಮುಜರಾಯಿ ಅಧಿಕಾರಿಗಳು ಮತ್ತು ಪೊಲೀಸರು ಅವರುಗಳನ್ನ ತಡೆದು ಬೇಯಿಸಿರುವ ಪದಾರ್ಥ ಅಂದರೆ ರೊಟ್ಟಿ ಬಾಜಿ ಯಾವುದೇ ಬೇಯಿಸಿರುವ ಪದಾರ್ಥಗಳಿಗೆ ಒಳಗೆ ಪ್ರವೇಶ ಇಲ್ಲ. ಆದ್ದರಿಂದ ಅಲ್ಲಿ ನ್ಯಾಯಾಲಯದ ಆದೇಶದ ಮೇಲೆ ಮತ್ತು ಜಿಲ್ಲಾಡಳಿತ ಮತ್ತು ನ್ಯಾಯಾಲಯದ ಆದೇಶದ ಮೇರೆಗೆ ಅಲ್ಲಿ ಹಸಿ ಪದಾರ್ಥವನ್ನು ಮಾತ್ರ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ಅವರಿಗೆ ತಿಳಿಸಿ ಅವರಿಗೆ ಅಲ್ಲಿ ಯಾವುದೇ ಹೊಸ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರಲ್ಲ. ಅದಕ್ಕೋಸ್ಕರ ಅವರು ಸರ್ಕಾರ ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥಾಪನಾ ಮಂಡಳಿಯ ವಿರುದ್ಧ ಏರು ಧ್ವನಿಯಲ್ಲಿ ಮಾತಾಡಿರ್ತಾರೆ ಮತ್ತು ಸಂವಿಧಾನದ ಅಡಿಯಲ್ಲಿ ನಮಗೆ ಅವಕಾಶ ಇದೆ ಅಂತ ಕೇಳಿರ್ತಾರೆ. ಸಂವಿಧಾನದ ಅಡಿಯಲ್ಲಿಯೇ ನ್ಯಾಯಾಲಯ ಅಲ್ಲಿ ಸ್ಥಾಪಿತವಾಗಿರೋದು. ಆ ನ್ಯಾಯಾಲಯದ ಆದೇಶದ ಮೇರೆಗೆ ಹಿಂದೂಗಳು ಪೂಜೆ ಮಾಡಬೇಕು ಮತ್ತು ಮುಸಲ್ಮಾನರು ಕೂಡ ಅವ್ರು ಏನು ಫಾತಿಹೆ ಅಂತ ಹೇಳ್ತಾರೆ ಅದು ಮಾಡಬೇಕು ಅಂತ. ದತ್ತಪೀಠದ ಒಳಗೆ ಇರ್ತಕ್ಕಂಥ ಅಲ್ಲಿ ದತ್ತ ಪಾದುಕೆ ಮತ್ತು ಅನಸೂಯಾದೇವಿ ಪೀಠ ಇದೆ ಅಂತ ಕೋರ್ಟ್ನಲ್ಲಿ ಉಲ್ಲೇಖ ಆಗಿದೆ. ನ್ಯಾಯಾಲಯದಲ್ಲಿ ಕೂಡ ಅವರು ಕೂಡ ಸಬ್ಮಿಟ್ ಮಾಡಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ, ತಾವು ತೆಗೆದು ನೋಡ್ಬೋದು. ಅಲ್ಲಿ ಯಾವುದೇ ಸೈಯದ್ ಬಾಬಾ ಬುಡನ್ ದರ್ಗಾ ಅಥವಾ ಅಲ್ಲಿರ್ತಕ್ಕಂಥ ಏನು ಗೋರಿ ಇದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಹಾಗಾಗಿ ಅವರು ಅಲ್ಲಿ ಒಳಗಡೆ ಹೋಗಿ ಬೇಯಿಸಿರುವ ಪದಾರ್ಥ ತಗೊಂಡೋಗಿ ಅಥವಾ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಪೂಜೆ ಮಾಡುವ ಪದ್ಧತಿ ಇಲ್ಲ. ನ್ಯಾಯಾಲಯದ ಆದೇಶ ಇದೆ. ಅಲ್ಲಿ ಹಿಂದೂ ಆಗಮನ ಪದ್ಧತಿಯ ಪ್ರಕಾರ ಹೂವು, ಹಣ್ಣು, ಹಂಪಲು, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಊದುಬತ್ತಿ, ಕರ್ಪೂರ, ನಂದಾದೀಪ ಮತ್ತು ಅದಕ್ಕೆ ಬೇಕಾದ ತೈಲ ಇವೆಲ್ಲವನ್ನು ತೆಗೆದುಕೊಂಡು ಹೋಗಬಹುದು ಅಂತ ಹಿಂದೂಗಳಿಗಿದೆ. ಅದೇ ರೀತಿ ಮುಸಲ್ಮಾನರಿಗೆ ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಸಕ್ಕರೆ, ಬೂಂದಿ, ಸೆಂಟ್, ಊದುಬತ್ತಿ, ಲೋಬಾನ ತೆಗೆದುಕೊಂಡು ಪೂಜೆ ಮಾಡಲು ಅವಕಾಶ ಕೊಟ್ಟಿರುತ್ತೆ. ಇದು ನ್ಯಾಯಾಲಯದ ಆದೇಶ ಇದೆ. ಆದರೆ ಕೆಲವು ಮುಸಲ್ಮಾನರು ನಾವು ಶಾಖಾದ್ರಿ ವಂಶಸ್ಥರು ಅಥವಾ ಅವ್ರಿಗೆ ಸಂಬಂಧಪಟ್ಟವರು ಅಂತ ಹೇಳ್ಕೊಂಡು ಹೊಸ ಹೊಸ ಆಚರಣೆಗಳನ್ನ ಮಾಡ್ತಿದ್ದಾರೆ. ಆ ರೀತಿ ಅದರ ಹಿಂದೆ ಗ್ಯಾರಾವಿ ಹಬ್ಬ ಅಂತ ಒಂದು ಮಾಡಿದ್ದಾರೆ. ಅಲ್ಲಿ ಮುಜರಾಯಿ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಈ ದತ್ತಪೀಠದ ಸುತ್ತಮುತ್ತ ಏನೇನು ನ್ಯಾಯಾಲಯದ ಅವರ ಆದೇಶ ಇದೆ, ನ್ಯಾಯಾಲಯ ಅವರಿಗೆ ಸ್ಟೇಟಸ್ ಕೋ ಕೊಟ್ಟಿದೆ. ಅಂದರೆ ಅಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತೇಳಿ ಆ ಸ್ಥಳದಲ್ಲಿ ಮಾಂಸಾಹಾರ ಮಾಡುವುದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಅಂಥದ್ರಲ್ಲಿ ಅಲ್ಲಿ ಕುರಿ ಕಡಿದು ಅಡುಗೆ ಮಾಡಿದ್ದಾರೆ, ಶಾಮಿಯಾನ ಹಾಕಿದ್ದಾರೆ, ಇದೆಲ್ಲವೂ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ನಾವು ಯಾವುದೇ ಹೊಸ ಪೂಜಾ ವಿಧಾನಗಳನ್ನ ಮಾಡಬಾರ್ದು, ನ್ಯಾಯಾಲಯದ ಆದೇಶದ ಮೇರೆಗೆ ಅಲ್ಲಿ ಪೂಜೆ ಮಾಡಬೇಕು ಅನ್ನೋದು ನಮ್ಮದು ಆಗ್ರಹ ಇದೆ. ನಮಗೆ ತಿಳಿದ ಮಟ್ಟಿಗೆ ಮುಸಲ್ಮಾನರು ಫಾತೇಹ ಮಾಡುವುದು ಸಮಾಧಿಗಳಿಗೆ ಮಾತ್ರ ಎಂಬುದಾಗಿರುತ್ತದೆ. ಆದರೆ ದತ್ತಪೀಠದ ಗುಹೆಯೊಳಗೆ ಯಾವ ಪೀಠ ಮಾತ್ರವಿದ್ದು ದತ್ತಾತ್ರೇಯ ಪೀಠ ಪಾದುಕೆಗಳನ್ನು ಹೊರತುಪಡಿಸಿ ಎರಡನೇ ಅನಸೂಯಾದೇವಿ ಪೀಠವಾಗಿರುತ್ತದೆ.
ಆದರೆ ಮುಸಲ್ಮಾನರು ಹೇಳುವ ರೀತಿ ಅಲ್ಲಿ ದಾದಾ ಹಯಾತ್ ಮೀರ್ ಕಲಂದರ್ ಮಾಮಾ ಜುಗ್ನಿಯವರ ಸಮಾಧಿ ಎಂದು ಹೇಳುತ್ತಿದ್ದಾರೆ. ಅದು ಸತ್ಯವಾಗಿ ದೂರ ಇದೆ, ಅಲ್ಲಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಏಕೆಂದರೆ ದಾದಾ ಹಯಾತ್ ಮೀರ್ ಕಲಂದರ್ ಅವರು ಮತ್ತು ಮಾಮಾ ಜುಗ್ನಿಯವರ ಸಮಾಧಿಗಳು ದತ್ತಪೀಠದಲ್ಲಿ ಇಲ್ಲ, ಬೇರೆ ಬೇರೆ ಕಡೆ ಇರುತ್ತದೆ. ದಾದಾ ಹಯಾತ್ ಕಲಂದರ್ ಅವರು ಕೆಲವು ದಿನಗಳು ಮಾತ್ರ ದತ್ತಪೀಠದಲ್ಲಿ ಇದ್ದರು. ನಂತರ ಸಂಚಾರ ಹೊರಟು ಅವರು ಕೊನೆಗಾಲದಲ್ಲಿ ಮಹಾರಾಷ್ಟ್ರದ ವಾಶಿಂ ಜಿಲ್ಲೆಯ ಲಾವಾನ ಎಂಬ ಊರಿನ ಪಕ್ಕದ ಊರಾದ ಮಂಗ್ರೋಫೀರ್ ಎಂಬಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ಅಲ್ಲಿಯೇ ಅವರ ಸಮಾಧಿ ಇರುತ್ತದೆ. ಅದೇ ರೀತಿ ಮಾಮಾ ಜುಗ್ನಿಯವರು ಸಮಾಧಿಯು ತಮಿಳುನಾಡಿನ ತಿರುಚನಾಪಲ್ಲಿಯಲ್ಲಿರುತ್ತದೆ. ಆದ್ದರಿಂದ ಈ ವ್ಯಕ್ತಿಗಳು ಅಲ್ಲಿಗೆ ಹೋಗಿ ಯಾವುದೇ ರೀತಿಯ ಪಾದೇಹ ಅಥವಾ ಪೂಜೆ ವಿಧಿವಿಧಾನಗಳನ್ನು ಮಾಡಲಿ, ನಮ್ಮದು ಯಾವುದೇ ಆಕ್ಷೇಪ ಇಲ್ಲ. ಸಮಾಧಿಗಳ ಹೆಸರುಗಳು ನಿಮಗೆ ಗೊತ್ತಿರುವುದೇ ಅಂತ ಮುಜರಾಯಿ ಅಧಿಕಾರಿಗಳು ಕೇಳಿದ್ದಾರೆ. ಪೀಠದಲ್ಲಿ ಯಾವುದೇ ಸಮಾಧಿಗಳೇ ಇಲ್ಲವಾದ್ದರಿಂದ ಅದರ ಹೆಸರುಗಳು ಹೇಗೆ ಹೇಳಲು ಸಾಧ್ಯ? ಬಾಬಾ ಬುಡನ್ ದರ್ಗಾ ಮತ್ತು ಸಮಾಧಿಗಳು ನಾಗೇನಹಳ್ಳಿ ಸರ್ವೆ ನಂಬರ್ 57ರಲ್ಲಿ ಇರುತ್ತದೆ. ಅಲ್ಲಿಗೆ ಹೋಗಿ ಇವರುಗಳು ಯಾರ ಸಮಾಧಿ ಎಲ್ಲಿದೆ ಎಂದು ವಿಚಾರಿಸಲಿ. ಹಾಗೆ ಮುಂದುವರೆದು ಈ ವ್ಯಕ್ತಿಗಳು ಇವರ ಹತ್ತಿರ ಒಪ್ಪಿಗೆ ಪಡೆಯಬೇಕಾ ಅಥವಾ ಪೀಠ ಎಲ್ಲಿದೆ ಹಾಗೂ ಬಾಬಾ ಬುಡನ್ ದರ್ಗಾ ಎಲ್ಲಿದೆ ಎಂಬುದನ್ನು ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಹತ್ತಿರ ಹೋಗಿ ಕೇಳಿದರೆ ಆ ಬಗ್ಗೆ ಸೂಕ್ತ ಮಾಹಿತಿ ಮುಕ್ತವಾಗಿ ಪಡೆಯಬಹುದು. ಈ ವ್ಯಕ್ತಿಗಳು ತಮ್ಮದೇ ಇಚ್ಛಾನುಸಾರ ಪೂಜೆ ಮಾಡುವುದಾದರೆ ನಾಗೇನಹಳ್ಳಿಯ ಬಾಬಾ ಬುಡನ್ ದರ್ಗಕ್ಕೆ ಹೋಗಿ ಮಾಡಬಹುದು. ಇದಕ್ಕೆ ನಮ್ಮ ಯಾವುದೇ ಆಕ್ಷೇಪ ಇರುವುದಿಲ್ಲ. ಈ ರೀತಿ ಪದೇ ಪದೇ ಪೀಠಕ್ಕೆ ಬಂದು ಗೊಂದಲ ಮೂಡಿಸುವ ಅಥವಾ ನಾವು ಶಾಖಾದ್ರಿ ವಂಶಸ್ಥರು ಅಂತ ಹೇಳುವ ಅಶಾಂತಿ ಸೃಷ್ಟಿ ಮಾಡುತ್ತಿರುವ ಇಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಪೊಲೀಸರಲ್ಲಿ ನಿಮ್ಮ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಇದರ ಹಿಂದೆ ಗ್ಯಾರವಿ ಹಬ್ಬ ಮಾಡಿದ್ದಕ್ಕೂ ಕೂಡ ನಾವು ರಾಜ್ಯಪಾಲರು ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿಯನ್ನು ಕಳಿಸಿದ್ದೇವೆ. ಮತ್ತು ದತ್ತಪೀಠದಲ್ಲಿ ಯಾವುದೇ ಹೊಸ ಆಚರಣೆ ಮಾಡಬೇಕಂತೇಳಿದರೆ ಜಿಲ್ಲಾಧಿಕಾರಿಗಳ ಅನುಮತಿ ಇಲ್ಲದೆ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದು ತಂತಿ ಬೇಲಿ ಕೀಳಬೇಕು ಅಥವಾ ಒಂದು ಗೂಟ ಹೊಡಿಬೇಕು ಅಂದರೂ ಜಿಲ್ಲಾಧಿಕಾರಿಗಳು. ಈ ಗ್ಯಾರವಿ ಹಬ್ಬ ಆಚರಣೆ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಮೌಖಿಕವಾಗಿಯೋ ಅಥವಾ ಲಿಖಿತ ಹೇಳಿಕೆ ಅವರು ಅನುಮತಿ ಕೊಟ್ಟಿರೋದ್ರಿಂದಾನೇ ಅವರು ಮಾಡಿದ್ದಾರೆ ಅಂತ ನಾವು ಜಿಲ್ಲಾಧಿಕಾರಿಗಳ ಮೇಲೆ ಆಪಾದನೆ ಹೊರಿಸ್ತಾ ಇದ್ದೀವಿ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಮೂಲಕ ಕೇಳ್ತಾ ಇದ್ದೇವೆ, ಅವ್ರನ್ನ ಅಮಾನತಿನಲ್ಲಿಡಬೇಕು, ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕಂದರೆ ಜಿಲ್ಲಾಧಿಕಾರಿಗಳ ಆದೇಶ ಇಲ್ಲದೆ ದತ್ತಪೀಠದಲ್ಲಿ ಏನೂ ಮಾಡಲಿಕ್ಕಾಗಲ್ಲ ಹೊಸ ಆಚರಣೆಯನ್ನು. ಮತ್ತು ಗ್ಯಾರವಿ ಹಬ್ಬ ಮತ್ತು ಮುಸಲ್ಮಾನರು ಏನೆಲ್ಲ ಮಾಡ್ತಿದ್ದಾರೆ ಅದು ಹಿಂದೆ ಮಾಡಿರಲಿಲ್ಲ. ಈಗ ರೋಟಿ ಬಾಜಿ ಇರ್ಬೋದು ಅಥವಾ ಗ್ಯಾರವಿ ಹಬ್ಬ ಇರ್ಬೋದು, ಅದು ಯಾವುದೂ ಇಲ್ಲ. ಯಾಕೆಂದರೆ ಅಲ್ಲಿ ಮಾಂಸಾಹಾರ ಮಾಡಲಿಕ್ಕೆ ಅವಕಾಶವೇ ಇಲ್ಲ, ನ್ಯಾಯಾಲಯ ಆದೇಶ ಇದೆ. ಅದಕ್ಕೆ ನಮ್ಮ ಹತ್ರ ನ್ಯಾಯಾಲಯದ ಆದೇಶದ್ದು ಪ್ರತಿಗಳು ಇದೆ. ಇನ್ನೊಂದು ಸರಿ ನಮಗೆ ಅವಕಾಶ ಸಿಕ್ಕ ನಾವು ವಾಪಸ್ ನಿಮಗೆ ಕೊಡ್ತೀವಿ ಯಾವಾಗಾರ ಇದ್ದಾಗ. ನ್ಯಾಯಾಲಯದ ಆದೇಶ ಇದೆ. ಮತ್ತು ಒಳಗಡೆ ಯಾವ್ಯಾವ ಪೂಜೆ ಮಾಡಬೇಕು ಯಾವ ರೀತಿ ಪೂಜೆ ನಡೆಸಬೇಕು ಅಂತ ಕೂಡ ಧಾರ್ಮಿಕ ದತ್ತಿ ಇಲಾಖೆ, ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ಇದನ್ನು ಬಿಡುಗಡೆ ಮಾಡಿದೆ. ನ್ಯಾಯಾಲಯದ ಆದೇಶ ಮತ್ತು ಪೂಜೆ ವಿಧಿವಿಧಾನಗಳನ್ನು ಇಲ್ಲಿ ತಿಳಿಸಿದೆ. ಹಿಂದೂಗಳು ಹೇಗೆ ಮಾಡಬೇಕು ಮತ್ತು ಮುಸಲ್ಮಾನರು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸಿದೆ. ಅದಕ್ಕೋಸ್ಕರ ತಾವು ತಮ್ಮ ಮಾಧ್ಯಮದ ಮೂಲಕ ಜಿಲ್ಲಾಡಳಿತ ಮತ್ತು ಇದರ ವಿರುದ್ಧ ದತ್ತಪೀಠದ ನ್ಯಾಯಾಲಯದ ಆದೇಶದ ವಿರುದ್ಧ ನಡ್ಕೊಳ್ಳೋರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ನಿಮ್ಮ ಮೂಲಕ ನಾವು ಜಿಲ್ಲಾಡಳಿತ ಮತ್ತು ಸರ್ಕಾರ ಮತ್ತು ಪೊಲೀಸವರಿಗೆ ಆಗ್ರಹ ಮಾಡ್ತಾ ಇದ್ದೇವೆ.
ಅಲ್ಲ, ಜಿಲ್ಲಾಧಿಕಾರಿ.
ಇದೊಂದು ಅಲ್ಲ, ಜಿಲ್ಲಾಧಿಕಾರಿಗಳ ಇನ್ನೊಬ್ಬರು ಬರ್ತಾರಲ್ಲ ಜಿಲ್ಲಾಧಿಕಾರಿಗಳು, ಅವಾಗ ಅದು ಸೂಕ್ತ ಕ್ರಮ ಮುಂದೆ ಯಾವುದು ಹೊಸ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು.
ಮಾಡ್ಕೊಂಡ್ ಬರ್ತೀರಲ್ಲ, ಒಂದು 3, 4, 5 ವರ್ಷದಿಂದ ಮಾಡ್ತಿದ್ದಾರೆ, ನಿಮಗೆ ಗೊತ್ತಾಗಿಲ್ಲ ಅಷ್ಟೇ. ನಾವು ಬರ್ತೀವಿ, ಪತ್ರಿಕೆಲೆಲ್ಲ ಫೋಟೋ ಹಾಕ್ತೀವಿ, ಮುಂದೆ ಹಾಕ್ತೀವಿ, ನೀವು ಹಾಕು ಅಂತ ಹೇಳ್ತಾರೆ, ಮಾಡ್ತಾ ಇರೋದು.
ನ್ಯಾಯಾಲಯಕ್ಕೆ ಕೇಸ್ ಹೋದ ಮೇಲೆ ಯಾರು ಅನುಮತಿ ಕೊಟ್ಟರೆ ಅದು ಅವ್ರ ತಪ್ಪು. ಹೊಸದಾಗಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಹಾಗೆ ನಮಗೆ ಯಾವುದೇ ಅವಕಾಶ ಕೊಟ್ಟಿಲ್ಲ ಅವರು. ಜಿಲ್ಲಾಡಳಿತ ಹಿಂದೂ ಪದ್ಧತಿಯಲ್ಲಿ ಏನಿದೆ, ಕಳೆದ ಹಿಂದಿನಿಂದ ನೀವೇನು ನಡೆಸ್ಕೊಂಡು ಬಂದಿರ, ನ್ಯಾಯಾಲಯ ಏನು ಆದೇಶ ಕೊಟ್ಟಿದೆ ಅದನ್ನು ಕೊಟ್ಟಿದ್ದಾರೆ. ಈಗ ನಾವು 3 ದಿನ ಪೂಜೆಗೆ ಅವಕಾಶ ಕೊಡಿ ಅಲ್ಲೇ ದತ್ತಪೀಠದ ಮುಂಭಾಗದಲ್ಲಿ ಔದಂಬರ ವೃಕ್ಷದಲ್ಲಿ ಅಂತ ಕೇಳಿದ್ರು. ಅದು ಒಂದು ನ್ಯಾಯಾಲಯ ಆದೇಶದ ಪ್ರಕಾರ ಒಂದು ದಿನ ಕೊಟ್ಟಿದ್ರು. ಅವಾಗ ಆ ಒಂದು ದಿನ ಮಾತ್ರ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ಅವರಿಗೂ ಅದನ್ನೇ ಕೊಡಬೇಕು. ಮತ್ತು ಮಾಂಸಾಹಾರ ನಿಷೇಧ ಇದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ ಮುಜರಾಯಿಗೆ ಸಂಬಂಧಪಟ್ಟ ದೇವಸ್ಥಾನಗಳಲ್ಲಿ. ಅಲ್ಲಿ ಹೊಸ ಆಚರಣೆ ಅಲ್ವಾ? ಹಾಗಾದರೆ ಅದು ನ್ಯಾಯಾಲಯ ಆದೇಶವನ್ನು ಧಿಕ್ಕರಿಸಿದೆ.
ಈಗ ರೋಟಿ ಬಾಜಿ ಅದು ಪ್ಯೂರ್ ವೆಜ್ ಅದು.
ಅಲ್ಲ, ನಿಮಗೆ ವೆಜ್ಜು ನಾನ್ ವೆಜ್ಜು ಪ್ರಶ್ನೆ ಆಗಿಂತ ಇಲ್ಲ, ಅದಿದೆ.
ಈಗ ನೀವು ನಾನ್ ವೆಜ್ ಅಂತ ಮಾಂಸ, ಅದು ಪ್ಯೂರ್ ವೆಜ್ ಅದು, ಆಯ್ತಾ?
ಆದರೆ
ಅವರು
ಅವ್ರು ಹೇಳ್ತಾ ಇರೋದು, ಆದರೆ ನ್ಯಾಯಾಲಯದ ಆದೇಶ ಇದೆ, ಬೇಯಿಸಿದ ಪದಾರ್ಥವನ್ನೇ ಒಳಗೆ ತೆಗೆದುಕೊಂಡು ಹೋಗಂಗಿಲ್ಲ ಅಂತ.
ಈಗ ದತ್ತಪೀಠದ ಹೆಸರು ನೀವು
ಹಾಗಾಗಿ ಅದು ತೆಗೆದುಕೊಂಡು ಹೋಗಿ ಈಗ ಕೊಟ್ಟಿಲ್ಲ ಅಲ್ಲ, ಈ ಅಶಾಂತಿ ಯಾಕೆ ಮೂಡಿಸಿದ್ರು? ಅದಕ್ಕೋಸ್ಕರ ಅವರು ಇನ್ನು ಮುಂದೆ ಅವ್ರನ್ನ ಅಲ್ಲಿ ಬಿಡಲೇಬಾರ್ದು ಅಂತ, ಯಾವುದು ಹೊಸ ಆಚರಣೆಗೆ ಅವಕಾಶ ಕೊಡಬಾರ್ದು ಅನ್ನೋದು ನಮ್ಮದು. ನ್ಯಾಯಾಲಯದ ಆದೇಶ ಏನಿದೆ ಅದ್ರ ಪ್ರಕಾರ ಮಾತ್ರ ಮಾಡಬೇಕು.
ಈಗ ಹಳೆ ಆಚರಣೆಗಳಂದ್ರೆ ಏನು? ಹೊಸ ಆಚರಣೆ ಬಿಡಿ, ಹಳೆ ಆಚರಣೆಗಳಂದ್ರೆ ಏನು?
ಹಿಂದೂ ಆಗಮಶಾಸ್ತ್ರದ ಪ್ರಕಾರ ನಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸುಮ್ಮನೆ ಹೇಳ್ತಾರೆ, ಬ್ರೀಫ್ ಮಾಡಿದ್ರೆ ಹಳೆ ಆಚರಣೆಗಳಂದ್ರೆ ಏನು?
ಹಾಂ ಹಾಂ ಹಳೆಯ ಆಚರಣೆಯಲ್ಲಿ ಹಿಂದೂ ಪದ್ಧತಿ ಅನ್ನೋದನ್ನು ಹೇಳ್ತೀವಿ. ಏನು ಅಂದರೆ, ಹಿಂದೂ ಅರ್ಚಕರು ಒಳಗಡೆ ಹೂವು, ಹಣ್ಣು, ತೆಂಗಿನಕಾಯಿ ಮತ್ತು ಹಣ್ಣು ಹಂಪಲು, ಅರಿಶಿನ, ಕುಂಕುಮ, ಊದುಬತ್ತಿ, ಕರ್ಪೂರ, ಗಂಧ ಇದನ್ನು ಹಚ್ಚಬೋದು ಅಂತಿದೆ.
ಸರ್, ಪ್ರಸಾದ ಸರ್, ಕನ್ಫ್ಯೂಷನ್ ಅಂದ್ರೆ ನಾನು ಏನು ತಗೊಂಡು ಹೋಗ್ಬೇಕು ಅಂತ ಕೇಳ್ತಿಲ್ಲ, ಹಳೆ ಆಚರಣೆಗಳೆಲ್ಲ ಏನೇನು ಅಂತ. ಹಳೆ ಆಚರಣೆಗಳು ಏನಿದೆ ಅಂತ
ಹಳೆ ಆಚರಣೆ ಅಂತಿಲ್ಲ ಸರ್, ನಮಗೆ ಆಗ ಮುಂಚೆ ನ್ಯಾಯಾಲಯ ಆದೇಶವೇ ಕೊಟ್ಟಿರಲಿಲ್ಲ, ಹಳೇದು ಅಂತಿಲ್ಲ. ನ್ಯಾಯಾಲಯ ಆದೇಶ ಬಂದ ಮೇಲೆ ಏನಿದೆ ಅದನ್ನೇ ನಮ್ಮ ಪ್ರಕಾರ ನಮಗೆ ನಮ್ಮ ಬೇಡಿಕೆ ಬೇರೆ ಬೇರೆ ಇದೆ, ಅದಲ್ಲ. ಅದನ್ನು ನ್ಯಾಯಾಲಯ ಆದೇಶ ಏನು ಕೊಟ್ಟಿದೆ ಅದನ್ನು ಮಾತ್ರ ನಾವು ಹೇಳ್ತೀವಿ.
ಅವರು ಅದನ್ನೇ ನ್ಯಾಯಾಲಯದ ಆದೇಶ 1947, 1975, 1991ರ ನ್ಯಾಯಾಲಯದ ಆದೇಶದಂತೆ ಹಿಂದಿನ ಸಂಪ್ರದಾಯಗಳನ್ನ ಕಂಟಿನ್ಯೂ ಮಾಡಿ ಹೊಸ ಸಂಪ್ರದಾಯಗಳಿಗೆ ಆಚರಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ನ್ಯಾಯಾಲಯದಲ್ಲಿ ಆದೇಶ ಅದು ಇದೇ ಇತ್ತು ಆಗ.
ಅವ್ರು
ಈಗ ನಾವೇನು ಹೇಳ್ತಾ ಇದೀವೋ ಅದೇ ಇತ್ತು ಆಗ.
ಅದನ್ನೇ ಅವಾಗ ಹಳೆ ಆಚರಣೆಗಳನ್ನೇ ನಾವು ಕೇಳಿದ್ದು, ಏನೇನಿದ್ವು ಅವಾಗಿಂದು ಅಂತ.
ಆವಾಗ ಇದು ಈಗೇನು ಹೇಳ್ತಾ ಇದ್ದೀವಿ ಅದೇ ಇತ್ತು.
91 ಇಲ್ಲ 75 ಅದರಿಂದ ಹಿಂದೆ ಏನಿದ್ದು ಆಚರಣೆ?
75ಗಿಂತ ಮೊದಲು ಈ ರೀತಿ ಪೂಜೆ ಇತ್ತು, ಹಿಂದೂ ಆಗಮಶಾಸ್ತ್ರದ ಪ್ರಕಾರ ಪೂಜೆ ಇತ್ತು. ಅದನ್ನೇ ಕೋರ್ಟ್ ಎತ್ತಿಡ್ದಿದೆ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಏನು ಹೈಕೋರ್ಟ್ ಏನು ಕೇಸ್ ಕೊಟ್ಟು ಅದೇ ಅಲ್ಲಿ ನಡೆಯುತ್ತೆ.
ಧನ್ಯವಾದ.